ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ಇಂದಿನ ಶ್ಲೋಕ 45ನೆಯ ಶ್ಲೋಕ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 45ನೆಯ ಶ್ಲೋಕ. ಋತು ಸುದರ್ಶನಃ ಕಾಲಃ ಪರಮೇಷ್ಠೀ ಪರಿಗ್ರಹಃ ಉಗ್ರ ಸಂವತ್ಸರೋ ದಕ್ಷೋ ವಿಶ್ರಾಮೋ ವಿಶ್ವದಕ್ಷಿಣಃ ಎಂಬುದಾಗಿ 45ನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 10 ನಾಮಗಳ ಚಿಂತನೆ ಎಂಬುದು ಇದೆ. ಮೊದಲ ನಾಮ ಋತುಹು, ಎರಡನೆಯ ನಾಮ ಸುದರ್ಶನಃ, 3 ಕಾಲಃ, 4 ಪರಮೇಷ್ಠಿ, 5 ಪರಿಗ್ರಹ, 6 ಉಗ್ರಹ, 7 ಸಂವತ್ಸರಃ, 8 ದಕ್ಷಃ, 9ನೇ ನಾಮ ವಿಶ್ರಾಮಃ, 10ನೇ ನಾಮ ವಿಶ್ವ ದಕ್ಷಿಣಃ ಎಂಬುದಾಗಿ ಒಟ್ಟು ಪರಮಾತ್ಮನ 10 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ಋತುಹು ಎಂಬುದಾಗಿ. ಋತುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಏನು ಸಮಗ್ರ ಋತುಚಕ್ರ ಅಂತ ಇರುತ್ತಲ್ಲ, ವಸಂತ, ಗ್ರೀಷ್ಮ ಮುಂತಾದಂತಹ ಏನು 6 ಋತುಗಳಿವೆ, ಆ 6 ಋತುಗಳಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಋತುಹು ಎಂಬುದಾಗಿ ಹೆಸರು. ಪರಮಾತ್ಮ ಆ 6 ಋತುಗಳಿಗೆ ನಿಯಾಮಕನಾಗಿ ಇರುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಋತುಹು ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಜ್ಞಾನರೂಪನಾಗಿದ್ದಾನೆ. ಪರಮಾತ್ಮ ರು ಗತವು ಎಂಬುದಾಗಿ ಧಾತು, ಅಲ್ಲಿ ಅದಕ್ಕೆ ಜ್ಞಾನ ಎಂಬುದಾಗಿ ಅರ್ಥ ಇದೆ. ಹಾಗಾಗಿ ಪರಮಾತ್ಮ ಜ್ಞಾನ ಸ್ವರೂಪನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಋತುಹು ಎಂಬುದಾಗಿ ಹೆಸರು. ಪರಮಾತ್ಮ ವಸಂತ ಮುಂತಾದಂತಹ 6 ಋತುಗಳಿಗೆ ನಿಯಾಮಕನಾಗಿದ್ದಾನೆ, ಆದ್ದರಿಂದಾಗಿ ಋತುಹು, ಮತ್ತು ಜ್ಞಾನ ಸ್ವರೂಪನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಋತುಹು ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಸುದರ್ಶನ ಎಂಬುದಾಗಿ 418ನೇ ನಾಮ ಸುದರ್ಶನ ಅಂತ. ಸುದರ್ಶನ ಶಬ್ದಕ್ಕೆ ಅರ್ಥ ಪರಮಾತ್ಮನ ಕೈಯಲ್ಲಿ ಸುದರ್ಶನ ಎಂಬಂತಹ ಚಕ್ರ ಇದೆ. ಸುದರ್ಶನ ಎಂಬಂತಹ ಚಕ್ರವನ್ನು ಧರಿಸಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುದರ್ಶನ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮನ ದರ್ಶನ ಹೇಗಿದೆ ಅಂತ ಹೇಳಿದ್ರೆ ಅದು ಸುದರ್ಶನ, ಅಂದ್ರೆ ನಮಗೆ ಒಳ್ಳೆಯ ಸುಖವನ್ನು ಕೊಡುವಂತಹ ದರ್ಶನ. ಆ ಪರಮಾತ್ಮನ ದರ್ಶನವನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಎಲ್ಲ ವಿಧವಾದಂತಹ ಸುಖಗಳು ಕೂಡ ಉಂಟಾಗ್ತವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುದರ್ಶನ, ಸುಖಕರವಾದಂತಹ ದರ್ಶನವುಳ್ಳವನು ಎಂಬುದಾಗಿ ಅರ್ಥ. ಇನ್ನೊಂದು ದರ್ಶನ ಅಂತ ಹೇಳಿದ್ರೆ ಕಣ್ಣಿಗೂ ಕೂಡ ದರ್ಶನ ಅಂತ ಹೆಸರು. ಯಾಕೆಂದ್ರೆ ಕಣ್ಣಿನಿಂದಾಗಿ ನಾವು ನೋಡ್ತೇವೆ, ದರ್ಶನ ಮಾಡ್ತೇವೆ. ಹಾಗಾಗಿ ಕಣ್ಣಿಗೆ ದರ್ಶನ ಎಂಬುದಾಗಿ ಹೆಸರಿದೆ. ಪರಮಾತ್ಮನ ಕಣ್ಣುಗಳು ಹೇಗಿವೆ ಅಂದ್ರೆ ಸುದರ್ಶನ, ಸುಂದರವಾದಂತಹ ಕಣ್ಣುಗಳು, ಕಮಲದ ಎಸಳಿನಂತೆ, ಕಮಲದ ದಳದಂತೆ ಸುಂದರವಾದಂತಹ ಕಣ್ಣುಗಳು, ಅದು ಪರಮಾತ್ಮನ ಕಣ್ಣುಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ಸುದರ್ಶನ ಎಂಬುದಾಗಿ ಹೆಸರು. ಇನ್ನು ದರ್ಶನ ಅಂತ ಹೇಳಿದ್ರೆ ಶಾಸ್ತ್ರ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ತಾನು ವೇದವ್ಯಾಸ ರೂಪಿಯಾಗಿ ವೇದವ್ಯಾಸ ರೂಪಿಯಾಗಿ ಅವತಾರ ಮಾಡಿ ಅನೇಕ ಪುರಾಣಗಳು, ಬ್ರಹ್ಮಸೂತ್ರಗಳನ್ನೆಲ್ಲ ರಚನೆ ಮಾಡಿ ಕೊಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮ ರಚನೆ ಮಾಡಿಕೊಟ್ಟಿರುವಂತಹ ದರ್ಶನಗಳು, ಶಾಸ್ತ್ರಗಳು ಹೇಗಿವೆ, ಅದು ಸುಖಕರವಾದಂತಹ ಶಾಸ್ತ್ರಗಳು. ಅಂತಹ ಶಾಸ್ತ್ರಗಳನ್ನು ನಾವು ಅಧ್ಯಯನ ಮಾಡಿ ನಿರಂತರವಾಗಿ ಮನನ ಮಾಡಿದರೆ ಅದರಿಂದಾಗಿ ಶಾಶ್ವತ ಸುಖವಾದಂತಹ ಮೋಕ್ಷ ಸಿಗುತ್ತೆ. ಮೋಕ್ಷವನ್ನು ಕೊಡುವಂತಹ ದರ್ಶನಗಳು, ಶಾಸ್ತ್ರಗಳನ್ನು ಪರಮಾತ್ಮ ರಚನೆ ಮಾಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುದರ್ಶನ ಎಂಬುದಾಗಿ ಹೆಸರು. ಸುದರ್ಶನ ಚಕ್ರವನ್ನು ಪರಮಾತ್ಮ ಕೈಯಲ್ಲಿ ಹಿಡಿದಿದ್ದಾನೆ, ಆದ್ದರಿಂದಾಗಿ ಸುದರ್ಶನ. ಪರಮಾತ್ಮನ ದರ್ಶನ ಎಂಬುದು ನಮಗೆ ಸುಖವನ್ನು, ಮೋಕ್ಷವನ್ನೇ ಕೊಡುತ್ತೆ, ಆದ್ದರಿಂದಾಗಿ ಸುದರ್ಶನ. ಸುಂದರವಾದಂತಹ ಕಣ್ಣುಗಳುಳ್ಳವನು, ದರ್ಶನವುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುದರ್ಶನ ಎಂಬುದಾಗಿ ಹೆಸರು. ಇನ್ನು ಸುಖಕರವಾದಂತಹ ದರ್ಶನಗಳನ್ನು, ಶಾಸ್ತ್ರಗಳನ್ನು ಪರಮಾತ್ಮ ನಮಗೆ ರಚನೆ ಮಾಡಿಕೊಟ್ಟಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುದರ್ಶನ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಾಲಹ ಅಂತ. ಕಾಲಹ ಶಬ್ದಕ್ಕೆ ಅರ್ಥ ಎಲ್ಲವನ್ನೂ ಕೂಡ ಸೇರಿಸುವುದು ಅಂತ, ಕಲಯತೀತಿ ಕಾಲಹ ಅಂತ. ಹಾಗೆ ಪರಮಾತ್ಮ ಎಲ್ಲವನ್ನೂ ಕೂಡ ತನ್ನೊಳಗೆ ಇಟ್ಟುಕೊಂಡಿದ್ದಾನೆ, ಸಮಸ್ತ ಬ್ರಹ್ಮಾಂಡವನ್ನೇ ತನ್ನ ಒಳಗಡೆ ಕಲೆ ಹಾಕಿದ್ದಾನೆ, ಇಟ್ಟುಕೊಂಡಿದ್ದಾನೆ. ಅದಾಗಿ ಅದಕ್ಕೋಸ್ಕರ ಪರಮಾತ್ಮನಿಗೆ ಕಾಲಹ ಎಂಬುದಾಗಿ ಹೆಸರು. ಇಡೀ ಬ್ರಹ್ಮಾಂಡವನ್ನು, ಎಲ್ಲ ಗುಣಗಳನ್ನು, ಎಲ್ಲ ಜ್ಞಾನವನ್ನು, ಎಲ್ಲದರ ಜ್ಞಾನವನ್ನು ಪರಮಾತ್ಮ ತನ್ನೊಳಗಡೆ ತುಂಬಿಕೊಂಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಲಹ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಕಾಲ ನಿಯಾಮಕನಾಗಿದ್ದಾನೆ. ಇವತ್ತೇನು ನಾವು ನೋಡುವಂತಹ ಸೆಕೆಂಡ್, ನಿಮಿಷ ಅಥವಾ ತಾಸು ಅಥವಾ ಏನು ದಿನ ಎಂಬುದಾಗಿ ಏನು ಕಾಲದ ರೂಪ ಇದೆ, ಸಂವತ್ಸರ, ಹೀಗೆ ಅನೇಕ ಕಾಲದ ರೂಪ ಇದೆ. ಆ ಎಲ್ಲಾ ಕಾಲಕ್ಕೂ ಕೂಡ, ಸಮಯಕ್ಕೂ ಕೂಡ ನಿಯಾಮಕನಾದವನು, ಕಾಲ ನಿಯಾಮಕನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಲಹ ಎಂಬುದಾಗಿ ಹೆಸರು. ಪರಮಾತ್ಮ ತನ್ನೊಳಗಡೆ ಎಲ್ಲ ಗುಣಗಳನ್ನು, ಎಲ್ಲದರ ಜ್ಞಾನವನ್ನು, ಸಮಗ್ರ ಬ್ರಹ್ಮಾಂಡವನ್ನೇ ತನ್ನೊಳಗಡೆ ಸೇರಿಸಿಕೊಂಡಿದ್ದಾನೆ, ಕಲೆ ಹಾಕಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಲಹ ಎಂಬುದಾಗಿ ಹೆಸರು. ಇನ್ನು ಕಾಲಕ್ಕೆ ನಿಯಾಮಕನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಲಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಪರಮೇಷ್ಠಿ ಎಂಬುದಾಗಿ. ಪರಮೇಷ್ಠಿ ಶಬ್ದಕ್ಕೆ ಅರ್ಥ ಪರಮಾತ್ಮ ಉತ್ತಮರಾದಂತಹ ಜೀವರಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ ಅಂತ. ಪರಮ ಇಷ್ಠಿ, ಪರಮ ಅಂತ ಹೇಳಿದ್ರೆ ಶ್ರೇಷ್ಠರಾದಂತಹ ವ್ಯಕ್ತಿಗಳಲ್ಲಿ ಸ್ಥಿತನಾದವನು, ಅಂದ್ರೆ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಅವರಿಗೆ ದರ್ಶನ ಮಾಡಿಸ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ಪರಮೇಷ್ಠಿ ಎಂಬುದಾಗಿ ಹೆಸರು. ಇನ್ನು ಪರಮೇಷ್ಠಿ ಅಂತ ಬ್ರಹ್ಮದೇವರಿಗೆ ಹೆಸರಿದೆ. ಯಾಕೆಂದ್ರೆ ಅವರು ಜೀವೋತ್ತಮರು ಅಂತ, ಎಲ್ಲ ಜೀವರಲ್ಲೂ ಪರಮರಾದವರು, ಉತ್ತಮರಾದವರು ಅಂತ. ಹಾಗಾಗಿ ಪರಮೇಷ್ಠಿ ಅಂತ ಹೇಳಿದ್ರೆ ಬ್ರಹ್ಮದೇವರಿಗೆ ಹೆಸರು. ಅಂತಹ ಬ್ರಹ್ಮದೇವರಲ್ಲಿಯೂ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮೇಷ್ಠಿ ಎಂಬುದಾಗಿ ಹೆಸರು. ಇನ್ನು ವಾಯುದೇವರು, ಅವರು ಕೂಡ ಜೀವೋತ್ತಮರು, ಅವರಲ್ಲಿಯೂ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮೇಷ್ಠಿ ಎಂಬುದಾಗಿ ಹೆಸರು. ಪರಮಾತ್ಮ ಶ್ರೇಷ್ಠರಾದವರಲ್ಲಿ, ಜ್ಞಾನಿಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ, ತನ್ನ ಸ್ವರೂಪವನ್ನು ಅವರಿಗೆ ತೋರಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮೇಷ್ಠಿ ಎಂಬುದಾಗಿ ಹೆಸರು. ಜೀವೋತ್ತಮರಾದಂತಹ ಬ್ರಹ್ಮದೇವರಲ್ಲಿ ಮತ್ತು ವಾಯುದೇವರಲ್ಲಿ ವಿಶೇಷವಾಗಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವರಿಗೆ ನಿಯಾಮಕನಾಗಿರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮೇಷ್ಠಿ ಎಂಬುದಾಗಿ ಹೆಸರು. ಮುಂದಿನ ನಾಮ 421ನೆಯ ನಾಮ ಪರಿಗ್ರಹ ಅಂತ. ಪರಿಗ್ರಹ ಅಂತ ಹೇಳಿದ್ರೆ ಸ್ವೀಕಾರ ಮಾಡುವುದು. ಈ ಪರಿಗ್ರಹ ಎಂಬುದು ಬ್ರಾಹ್ಮಣನಿಗೆ ಅತ್ಯಂತ ವಿಹಿತವಾದಂತಹ ಧರ್ಮ ಅಂತೆ. ಬ್ರಾಹ್ಮಣರ ಧರ್ಮವನ್ನು ಹೇಳಬೇಕಾದ್ರೆ ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ ಅಂತ ಹೇಳ್ಬೇಕಾದ್ರೆ ಇವತ್ತು ನಾವು ಅನೇಕ ರೀತಿಯ ಜನರನ್ನು ನೋಡ್ತೇವೆ. ಕೆಲವೊಬ್ಬರು ದಾನ ಕೊಡ್ತಾನೆ ಇರ್ತಾರೆ, ಆದ್ರೆ ತಾವು ಯಾವತ್ತೂ ಸ್ವೀಕಾರ ಮಾಡೋದಿಲ್ಲ. ತಾವು ಸ್ವೀಕಾರ ಮಾಡಿಬಿಟ್ರೆ ಏನಾದ್ರೂ ಪಾಪ ಬರುತ್ತೇನೋ ಅಂತ ಹೆದರಿಕೆ ಇರುತ್ತೆ. ಇನ್ನು ಕೆಲವರು ದಾನ ಸ್ವೀಕಾರ ಮಾಡ್ತಾ ಇರ್ತಾರೆ, ಇನ್ನೊಬ್ಬರಿಗೆ ಕೊಡೋದಿಲ್ಲ. ಆದರೆ ನಿಜವಾದಂತಹ ಬ್ರಾಹ್ಮಣನ ಧರ್ಮ ಅಂತ ಹೇಳಿದ್ರೆ ತಾನು ಇನ್ನೊಬ್ಬರಿಗೆ ದಾನವನ್ನು ಕೊಡಬೇಕು, ಇನ್ನೊಬ್ಬರು ಕೊಟ್ಟಿದ್ದನ್ನು ಸ್ವೀಕಾರ ಮಾಡಬೇಕು. ಹಾಗಾಗಿ ಅಧ್ಯಯನ ಮಾಡಬೇಕು, ತಾನು ಇನ್ನೊಬ್ಬರಿಗೆ ಪಾಠವನ್ನು ಮಾಡಬೇಕು, ತಾನು ಸ್ವತಃ ಯಜ್ಞವನ್ನು ಮಾಡಬೇಕು, ಇನ್ನೊಬ್ಬರಿಂದ ಮಾಡಿಸಬೇಕು, ತಾನು ದಾನವನ್ನು ಕೊಡಬೇಕು, ತಾನು ದಾನವನ್ನು ಸ್ವೀಕಾರ ಮಾಡಬೇಕು ಇನ್ನೊಬ್ಬರಿಂದ. ಹೀಗೆ ಪರಿಗ್ರಹ ಎಂಬುದು ಬ್ರಾಹ್ಮಣನ ಧರ್ಮ. ಪರಮಾತ್ಮನಿಗೆ ಯಾಕೆ ಪರಿಗ್ರಹ ಅಂತ ಹೆಸರು ಅಂದ್ರೆ, ಪರಮಾತ್ಮ ನಾವು ಭಕ್ತಿಯಿಂದಾಗಿ ಕೊಟ್ಟಂತಹ ಭಗವದ್ಗೀತೆಯಲ್ಲಿ ಹೇಳುವಂತೆ ಪತ್ರಂ ಪುಷ್ಪಂ ಫಲಂ ತೋಯಂ, ಭಕ್ತರು ಭಕ್ತಿಯಿಂದ ಏನನ್ನ ಸಮರ್ಪಣೆ ಮಾಡಿದರೂ ಕೂಡ ಅದನ್ನು ಸ್ವೀಕಾರ ಮಾಡ್ತಾನೆ, ಪರಿಗ್ರಹ ಸ್ವೀಕಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಿಗ್ರಹ ಎಂಬುದಾಗಿ ಹೆಸರು. ಭಕ್ತರು ಭಕ್ತಿಯಿಂದ ಕೊಟ್ಟಂತಹ ಪತ್ರ, ತುಳಸಿ ಪತ್ರ ಆಗಲಿ ಅಥವಾ ಯಾವುದು ಹಣ್ಣಾಗಲಿ, ಕೊನೆಗೆ ನೀರಾದರೂ ಆಗಲಿ, ಅದೆಲ್ಲವನ್ನು ಕೂಡ ಪರಮಾತ್ಮ ತಾನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪರಿಗ್ರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಉಗ್ರಹ ಅಂತ. ಉಗ್ರಹ ಅಂತ ಹೇಳಿದ್ರೆ ಭಯಂಕರ ಅಂತ. ಪರಮಾತ್ಮನಿಗೆ ಯಾಕೆ ಉಗ್ರಹ ಅಂತ ಹೇಳಿದ್ರೆ, ಪರಮಾತ್ಮ ಶತ್ರುಗಳಿಗೆ ಭಯಂಕರ, ಭಕ್ತರಿಗೆ ಭಯಂಕರ ಅಲ್ಲ. ಪರಮಾತ್ಮ ಶತ್ರುಗಳಿಗೆ ಭಯಂಕರ. ಆದ್ದರಿಂದಾಗಿ ಪರಮಾತ್ಮನಿಗೆ ಉಗ್ರಹ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಶತ್ರುಗಳಿಗೆ ಭಯಂಕರನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಉಗ್ರಹ ಎಂಬುದಾಗಿ ಹೆಸರು. ಇನ್ನು ಉಗ್ರಹ ಎಂಬುದಾಗಿ ರುದ್ರದೇವರಿಗೆ ಹೆಸರಿದೆ.
ಆ ರುದ್ರದೇವರಲ್ಲಿಯೂ ಪರಮಾತ್ಮ ಅಂತರ್ಯಾಮಿಯಾಗಿ ಅವರಿಗೆ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಉಗ್ರಹ ಎಂಬುದಾಗಿ ಹೆಸರು. ಮುಂದಿನ ನಾಮ 423ನೆಯ ನಾಮ ಸಂವತ್ಸರಃ ಎಂಬುದಾಗಿ. ಸಂವತ್ಸರಃ ಎನ್ನುವಂತಹ ನಾಮ ಈಗ ಎರಡನೇ ಬಾರಿ ಬರ್ತಾ ಇದೆ. ಈ ಸಂವತ್ಸರಃ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಇದನ್ನ ನಾವು ಎರಡು ರೀತಿ ಬಿಡಿಸ್ಕೊಳ್ಬೇಕು, ಮೂರು ರೀತಿ. ಸಂ ವತ್ಸ ರಹ ಅಂತ. ಸಂ ಅಂತ ಹೇಳಿದ್ರೆ ಪರಮಾತ್ಮ ಸಂಪೂರ್ಣನಾಗಿದ್ದಾನೆ, ಅಂದ್ರೆ ಅವನಿಗೆ ಯಾವುದರಲ್ಲೂ ಕಡಿಮೆ ಇಲ್ಲ. ಆನಂದ ಆಗಲಿ, ಜ್ಞಾನ ಆಗಲಿ, ಬಲ ಆಗಲಿ, ಯಾವುದರಲ್ಲಿಯೂ ಪರಮಾತ್ಮ ಪರಿಪೂರ್ಣನಾಗಿದ್ದಾನೆ. ಹೀಗೆ ಸಂಪೂರ್ಣನಾಗಿದ್ದರೂ ಕೂಡ ಪರಮಾತ್ಮ ವತ್ಸಹ ಅಂದ್ರೆ ದೇವಕಿ ಮುಂತಾದಂತಹ ದೇವಕಿ, ವಸುದೇವ, ಯಶೋದೆ ಮುಂತಾದಂಥವರಲ್ಲಿ ಪರಮಾತ್ಮ ಮಗನಾಗಿ ಜನಿಸಿ, ವತ್ಸಹ ಮಗನಾಗಿ ಜನಿಸಿ, ರಹ ಅವರ ಜೊತೆಗೆ ಆಟ ಪಾಠ ಮಾಡ್ತಾ ಸಂತೋಷ ಕೊಟ್ಟ ಅವರಿಗೆ ಅಂತ. ಅಂದ್ರೆ ಅದರಿಂದಾಗಿ ತನಗೆ ಯಾವುದೇ ಲಾಭ ಇಲ್ಲ, ತಾನು ಪರಿಪೂರ್ಣನಾಗಿದ್ದರೂ ಕೂಡ ತಾನು ಚಿಕ್ಕ ಮಗುವಿನ ವೇಷವನ್ನು ಧರಿಸಿ ಅವರಿಗೆ ಸುಖವನ್ನು ನೀಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂವತ್ಸರಃ ಎಂಬುದಾಗಿ ಹೆಸರು. ಪರಿಪೂರ್ಣನಾಗಿದ್ದರೂ ಕೂಡ, ಸಂ ಅಂದ್ರೆ ಸಂಪೂರ್ಣನಾಗಿದ್ದರೂ ಕೂಡ ತಾನು ವತ್ಸಹ ಮಗನಾಗಿ ಅವರಿಗೆ ರಹ ಸುಖವನ್ನು ನೀಡಿದ, ಆನಂದವನ್ನು ನೀಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂವತ್ಸರಃ ಎಂಬುದಾಗಿ ಹೆಸರು. ಇನ್ನು ವತ್ಸ ಅಂತ ಹೇಳಿದ್ರೆ ಕರುಗಳು. ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗ ವಿಶೇಷವಾಗಿ ಈ ಆಕಳಿನ ಕರುಗಳನ್ನು ಚೆನ್ನಾಗಿ ಮೇಯಿಸ್ತಾ ಇದ್ದ ಅಂತೆ. ಹಾಗಾಗಿ ನಾವು ಹಾಡಿನಲ್ಲಿ ಕೇಳ್ತೇವೆ, ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು ಅಂತ. ಅಂದ್ರೆ ಪರಮಾತ್ಮ ಅವುಗಳನ್ನು ಹಿಡಿದುಕೊಂಡು ಹುಲ್ಲು ಮೇಯಿಸಿದ ಅಂತ ಹೇಳಿದ್ರೆ ಅವರಿಗೆ ಎಲ್ಲಿಲ್ಲದ ಆನಂದ ಅಂತೆ ಆಕಳುಗಳಿಗೆ, ಆ ವತ್ಸಗಳಿಗೆ, ಆಕಳಿನ ಮರುಗಳು ಕರುಗಳಿಗೆ. ಹಾಗಾಗಿ ಸಂವತ್ಸಹ ಆ ಆಕಳಿನ ಕರುಗಳಿಗೆ ಪರಮಾತ್ಮ ಚೆನ್ನಾಗಿ ಆನಂದವನ್ನು ನೀಡಿದ. ಸಂವತ್ಸರಃ, ವತ್ಸ ಅಂತ ಹೇಳಿದ್ರೆ ಕರುಗಳಿಗೆ ಪರಮಾತ್ಮ ಸಂರಹ ಚೆನ್ನಾಗಿ ಒಳ್ಳೆ ಆನಂದವನ್ನು ನೀಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂವತ್ಸರಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಸಂಪೂರ್ಣನಾಗಿದ್ದರು, ಪರಿಪೂರ್ಣನಾಗಿದ್ದರೂ ಕೂಡ ದೇವಕಿ ಮುಂತಾದಂಥವರಲ್ಲಿ ಮಗನಾಗಿ ಜನಿಸಿ ಅವರಿಗೆ ಆನಂದವನ್ನು ನೀಡಿದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂವತ್ಸರಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಕೃಷ್ಣನಾಗಿ ಅವತಾರ ಮಾಡಿದಾಗ ಗೋಪಾಲಕನಾಗಿದ್ದ. ಆ ಸಂದರ್ಭದಲ್ಲಿ ಎಲ್ಲ ಆಕಳುಗಳನ್ನು ಅದೇ ರೀತಿಯಾಗಿ ವಿಶೇಷವಾಗಿ ಕರುಗಳನ್ನು ಅವುಗಳಿಗೆ ಚೆನ್ನಾಗಿ ಮೇಯಿಸಿ ಒಳ್ಳೆಯ ಆನಂದವನ್ನು ನೀಡುತ್ತಾ ಇದ್ದ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಂವತ್ಸರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ದಕ್ಷಃ ಅಂತ. ದಕ್ಷಃ ಅಂತ ಹೇಳಿದ್ರೆ ತಾನು ಮಾಡುವಂತಹ ಕಾರ್ಯದಲ್ಲಿ ದಕ್ಷತೆ ಅಂತ ಹೇಳ್ತೇವಲ್ಲ ಹಾಗೆ ಅಂತ. ಅಂದ್ರೆ ಯಾರ ಮುಲಾಜಿನೂ ಇಲ್ಲದೆ ಆ ಕಾರ್ಯ ಹೇಗೆ ನಡಿಬೇಕು ಅಂತ ನಿಯಮ ಇದೆಯೋ ಆ ರೀತಿಯಾಗಿ ಮಾಡೋದು, ಅದು ದಕ್ಷತೆ ಅಂತ ಕರೀತಾರೆ. ಹಾಗೆ ಪರಮಾತ್ಮ ತಾನು ಮಾಡುವಂತಹ ಪ್ರತಿಯೊಂದು ಕಾರ್ಯವನ್ನು ಕೂಡ ಅತ್ಯಂತ ದಕ್ಷತೆಯಿಂದಾಗಿ ಪರಮಾತ್ಮ ಮಾಡ್ತಾನೆ, ಸಮರ್ಥವಾಗಿ ಎಲ್ಲ ಕಾರ್ಯವನ್ನು ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಪರಮಾತ್ಮ ಅತ್ಯಂತ ದಕ್ಷತೆಯಿಂದಾಗಿ ಈ ಇಡೀ ಜಗತ್ತಿನ ವ್ಯವಹಾರವನ್ನು ನೋಡಿಕೊಳ್ಳುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಇನ್ನು ದಕ್ಷ, ಯಾವ ದಕ್ಷ ಪ್ರಜಾಪತಿ, ಅವನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಎಲ್ಲ ಕಾರ್ಯಗಳನ್ನು ಒಳ್ಳೆಯ ದಕ್ಷತೆಯಿಂದಾಗಿ ಮಾಡ್ತಾನೆ, ಆದ್ದರಿಂದಾಗಿ ದಕ್ಷ. ಆ ದಕ್ಷ ಪ್ರಜಾಪತಿಯ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಇನ್ನು 425ನೆಯ ನಾಮ ವಿಶ್ರಾಮಃ ಎಂಬುದಾಗಿ. ವಿಶ್ರಾಮಃ ಶಬ್ದಕ್ಕೆ ಅರ್ಥ, ವಿಶ್ರಾಮ ಅಂತ ಹೇಳಿದ್ರೆ ವಿಶ್ರಾಂತಿ ಅಂತ. ಪರಮಾತ್ಮ ಯಾರಿಗೆ ವಿಶ್ರಾಂತಿಯನ್ನು ನೀಡ್ತಾನೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಅನೇಕ ಈ ಒಂದು ಸಂಸಾರದಲ್ಲಿ ಮತ್ತೆ ಮತ್ತೆ ಹುಟ್ಟಿ ಮುಳುಗಿ ಅನೇಕ ದುಃಖಗಳನ್ನೆಲ್ಲ ಅನುಭವಿಸಿರುತ್ತೇವೆ. ಅಂತಹ ನಮಗೆಲ್ಲರಿಗೂ ಕೂಡ ವಿಶ್ರಾಂತಿಯನ್ನು ಪರಮಾತ್ಮ ಕೊಡ್ತಾನೆ. ಹೇಗೆ ಅಂದ್ರೆ, ಮಹಾಪ್ರಳಯ ಸಮಯದಲ್ಲಿ ನಮ್ಮೆಲ್ಲರನ್ನೂ ಕೂಡ ಸಂಹಾರ ಮಾಡಿ ನಾಶ ಮಾಡಿ ತನ್ನ ಹೊಟ್ಟೆಯ ಒಳಗಡೆ ಇಟ್ಟುಕೊಂಡು ನಮಗೆಲ್ಲರಿಗೂ ಕೂಡ ವಿಶ್ರಾಂತಿಯನ್ನು ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದ ಈ ಪರಮಾತ್ಮನಿಗೆ ವಿಶ್ರಾಮಃ ಎಂಬುದಾಗಿ ಹೆಸರು. ಪರಮಾತ್ಮ ಪ್ರತಿಯೊಬ್ಬ ಜೀವಿಗಳಿಗೂ ಪ್ರಳಯದ ಕೊನೆಯಲ್ಲಿ ವಿಶ್ರಾಂತಿಯನ್ನು ನೀಡುತ್ತಾನೆ. ಆದ್ದರಿಂದ ಈ ಪರಮಾತ್ಮನಿಗೆ ವಿಶ್ರಾಮಃ ಎಂಬುದಾಗಿ ಹೆಸರು. ಅದೇ ದುರ್ಜನರಿಗೆ ವಿಶ್ರಮಃ, ಶ್ರಮ ಅಂತ ಹೇಳಿದ್ರೆ ಕಷ್ಟ ಅಂತ. ಪರಮಾತ್ಮ ದುರ್ಜನರಿಗೆ ವಿಶ್ರಮಃ ಅಂದ್ರೆ ಅನೇಕ ರೀತಿಯಾದಂತಹ ಶ್ರಮವನ್ನು, ಕಷ್ಟವನ್ನು ಕೊಡುತ್ತಾನೆ ದುರ್ಜನರಿಗೆ.
ಅವರವರ ಕರ್ಮಕ್ಕೆ ಅನುಸಾರವಾಗಿ. ಹಾಗಾಗಿ ಪರಮಾತ್ಮನಿಗೆ ವಿಶ್ರಮ ಎಂಬುದಾಗಿ ಹೆಸರು. ದುರ್ಜನರಿಗೆ ವಿವಿಧವಾದಂತಹ ಶ್ರಮಗಳನ್ನು ಕೊಡ್ತಾನೆ, ಆದ್ದರಿಂದಾಗಿ ವಿಶ್ರಾಮ. ಅದೇ ಸಜ್ಜನರಿಗೆ ವಿಗತ ಶ್ರಮ, ಆ ಸಜ್ಜನರ ಕಷ್ಟಗಳನ್ನು ಪರಮಾತ್ಮ ದೂರ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ರಾಮ ಎಂಬುದಾಗಿ ಹೆಸರು. ಪರಮಾತ್ಮ ಪ್ರತಿಯೊಬ್ಬ ಜೀವಿಗಳನ್ನು ಪ್ರಳಯ ಕಾಲದಲ್ಲಿ ಸಂಹಾರ ಮಾಡಿ ತಾನು ತನ್ನ ಹೊಟ್ಟೆಯೊಳಗಡೆ ಇಟ್ಟುಕೊಂಡು ವಿಶ್ರಾಂತಿ ನೀಡುತ್ತಾನೆ, ಆದ್ದರಿಂದಾಗಿ ವಿಶ್ರಾಮ. ದುರ್ಜನರಿಗೆ ಶ್ರಮವನ್ನು, ಕಷ್ಟಗಳನ್ನು ಕೊಡುತ್ತಾನೆ, ಆದ್ದರಿಂದಾಗಿ ವಿಶ್ರಾಮ. ಇನ್ನು ಸಜ್ಜನರಿಗೆ ಅವರಿಗಿರುವಂತಹ ಶ್ರಮಗಳನ್ನು, ಕಷ್ಟಗಳನ್ನು ದೂರ ಮಾಡ್ತಾನೆ, ಆದ್ದರಿಂದಾಗಿ ವಿಶ್ರಾಮ. ಸ್ವಯಂ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಶ್ರಮ, ಕಷ್ಟ, ದುಃಖ ಯಾವುದೂ ಇಲ್ಲ. ವಿಶ್ರಾಮ, ಯಾವುದೇ ರೀತಿಯಾದಂತಹ ಶ್ರಮ ಇಲ್ಲದೆ ಇರುವಂತಹ ವ್ಯಕ್ತಿ. ಇಷ್ಟೆಲ್ಲಾ ಅದ್ಭುತವಾದಂತಹ ಜಗತ್ತನ್ನು ಸೃಷ್ಟಿ ಮಾಡಿ ಅದರ ರಕ್ಷಣೆಯನ್ನು ಮಾಡಿ ಕೊನೆಗೆ ಅದರ ಸಂಹಾರವನ್ನು ಮಾಡಿದರೂ ಕೂಡ ಪರಮಾತ್ಮನಿಗೆ ಕಿಂಚಿತ್ತೂ ಶ್ರಮ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ರಾಮ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ 426ನೆಯ ನಾಮ ವಿಶ್ವ ದಕ್ಷಿಣ ಎಂಬುದಾಗಿ. ವಿಶ್ವ ದಕ್ಷಿಣ ಶಬ್ದಕ್ಕೆ ಅರ್ಥ ವಿಶ್ವ ಅಂತ ಹೇಳಿದ್ರೆ ಇಡೀ ಜಗತ್ತು. ಪರಮಾತ್ಮ ಏನಾಗಿದ್ದಾನೆ, ಇಡೀ ಜಗತ್ತಿಗಿಂತ ತಾನೇನಾಗಿದ್ದಾನೆ ದಕ್ಷಿಣ ಅಂತ. ದಕ್ಷಿಣ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಒಂದು ತಾರತಮ್ಯ ಮಾಡೋದಿಲ್ಲ ಅಂತ. ಅಂದ್ರೆ ಹಿಂದೆ ನಾವು ನೋಡಿದೆಲ್ಲ ದಕ್ಷ ಎನ್ನುವ ಶಬ್ದಕ್ಕೆ ಅರ್ಥ ಸಮರ್ಥವಾಗಿ ಏನಿದನೋ ಆ ರೀತಿ ಮಾಡೋದು ಅಷ್ಟೆ. ಹಾಗೆ ಪರಮಾತ್ಮ ಇಡೀ ವಿಶ್ವವನ್ನು ಅತ್ಯಂತ ದಕ್ಷತೆಯಿಂದಾಗಿ ನಯತಿ, ನಯತಿ ಅಂತ ಹೇಳಿದ್ರೆ ಮುನ್ನಡೆಸ್ತಾನೆ ಅಂತ. ಎಲ್ಲಿಯೂ ಕೂಡ ವ್ಯತ್ಯಾಸ ಮಾಡದೆ, ತಾರತಮ್ಯ ಮಾಡದೆ, ಪಕ್ಷಪಾತವನ್ನು ಮಾಡದೆ ಪರಮಾತ್ಮ ಇಡೀ ಜಗತ್ತನ್ನು ಮುಂದೆ ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವ ದಕ್ಷಿಣ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಪರಶುರಾಮ ರೂಪಿಯಾಗಿ ಅವತಾರ ಮಾಡಿರ್ತಾನೆ. ಪರಶುರಾಮ ರೂಪಿಯಾಗಿ ಅವತಾರ ಮಾಡಿದಾಗ ಇಡೀ ಭೂಮಿಯಲ್ಲಿ ಎಲ್ಲಾ ಕಡೆ 21 ಬಾರಿ ಸಂಚಾರ ಮಾಡಿ ತಾನೇನ್ ಮಾಡ್ತಾನೆ, ಎಲ್ಲ ದುಷ್ಟ ರಾಜರನ್ನು ಸಂಹಾರ ಮಾಡಿ ಇಡೀ ಭೂಮಿ, ಇಡೀ ವಿಶ್ವ ಪರಮಾತ್ಮನ ಕೈಯಲ್ಲಿ ಇರುತ್ತೆ. ಆವಾಗ ಪರಮಾತ್ಮ ಏನ್ ಮಾಡ್ತಾನೆ, ಇಡೀ ಭೂಮಂಡಲವನ್ನು ಬ್ರಾಹ್ಮಣರಿಗೆ ದಕ್ಷಿಣೆಯನ್ನಾಗಿ ದಾನವನ್ನಾಗಿ ಕೊಡ್ತಾನೆ.
ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವದಕ್ಷಿಣ ಎಂಬುದಾಗಿ ಹೆಸರು. ತಾನು ತನ್ನ ಪರಾಕ್ರಮದಿಂದ ಗೆದ್ದಂತಹ ಇಡೀ ವಿಶ್ವವನ್ನು ಪರಮಾತ್ಮ ತಾನೇ ಮಾಡಿದ ದಕ್ಷಿಣ, ದಕ್ಷಿಣೆಯಾಗಿ ದಾನವಾಗಿ ಬ್ರಾಹ್ಮಣರಿಗೆ ಕೊಟ್ಟ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವದಕ್ಷಿಣ ಎಂಬುದಾಗಿ ಹೆಸರು. ಇನ್ನು ವಿಶ್ವದ ಅಂತರ್ಯಾಮಿಯಾಗಿದ್ದಾನೆ ಪರಮಾತ್ಮ, ಆದ್ದರಿಂದಾಗಿ ವಿಶ್ವ. ಹಾಗೂ ದಕ್ಷಿಣೆಯ ಅಂತರ್ಯಾಮಿಯಾಗಿ ಅದಕ್ಕೆ ನಿಯಾಮಕನಾಗಿ ಪರಮಾತ್ಮ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವದಕ್ಷಿಣ ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ಪರಮಾತ್ಮ ಅತ್ಯಂತ ದಕ್ಷತೆಯಿಂದಾಗಿ ಯಾವುದೇ ರೀತಿಯಾದಂತಹ ತಾರತಮ್ಯ ಮಾಡದಂತೆ ಅವರವರ ಕರ್ಮಕ್ಕೆ ಅನುಸಾರವಾಗಿ, ಪಾಪ ಪುಣ್ಯ ಕರ್ಮಗಳಿಗೆ ಅನುಸಾರವಾಗಿ ಸುಖ ಮತ್ತು ದುಃಖವನ್ನು ಕೊಟ್ಟು ನೋಡ್ತಾನೆ, ನೋಡಿಕೊಳ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವದಕ್ಷಿಣ ಎಂಬುದಾಗಿ ಹೆಸರು. ಇನ್ನು ಪರಶುರಾಮ ರೂಪಿಯಾಗಿದ್ದಾಗ ತಾನು ಗೆದ್ದಂತಹ ಸಮಗ್ರ ವಿಶ್ವವನ್ನು ಪರಮಾತ್ಮ ದಾನವನ್ನಾಗಿ ದಕ್ಷಿಣೆಯನ್ನಾಗಿ ಬ್ರಾಹ್ಮಣರಿಗೆ ಕೊಡ್ತಾನೆ. ಆದ್ದರಿಂದಾಗಿ ವಿಶ್ವದಕ್ಷಿಣ. ಇನ್ನು ಸ್ವಯಂ ಪರಮಾತ್ಮ ತಾನು ವಿಶ್ವದಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಅದಕ್ಕೆ ನಿಯಾಮಕನಾಗಿದ್ದಾನೆ. ಪರಮಾತ್ಮ ಆ ದಕ್ಷಿಣೆಯ ಅಂತರ್ಯಾಮಿಯಾಗಿದ್ದಾನೆ, ಅದಕ್ಕೂ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವ ದಕ್ಷಿಣ ಎಂಬುದಾಗಿ ಹೆಸರು. ಹೀಗೆ ಈ 45ನೇ ಶ್ಲೋಕದಲ್ಲಿ ಪರಮಾತ್ಮನ ಒಟ್ಟು 10 ನಾಮಗಳ ಚಿಂತನೆ ಇದೆ. 1 ಋತುಹು, 2 ಸುದರ್ಶನಃ, 3 ಕಾಲಃ, 4ನೇದು ಪರಮೇಷ್ಠಿ, 5ನೇದ್ದು ಪರಿಗ್ರಹ, 6ನೇದ್ದು ಉಗ್ರಹ, 7ನೇದ್ದು ಸಂವತ್ಸರಃ, 8ನೇದ್ದು ದಕ್ಷಃ, 9 ವಿಶ್ರಾಮಃ, 10 ವಿಶ್ವ ದಕ್ಷಿಣಃ ಎಂಬುದಾಗಿ ಒಟ್ಟು 10 ನಾಮಗಳ ಚಿಂತನೆ ಎಂಬುದು ಈ ಒಂದು 45ನೆಯ ಶ್ಲೋಕದಲ್ಲಿ ಇದೆ. ಇಂದಿಗೆ ಈ 45ನೇ ಶ್ಲೋಕದ ಚಿಂತನೆಯನ್ನು ಶ್ರೀಕೃಷ್ಣಾರ್ಪಣಮಸ್ತು.